ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಒಂದು ಪವಿತ್ರ ಪುಣ್ಯಕ್ಷೇತ್ರದ ದರ್ಶನ ಮಾಡೋಣ. ಈ ಕ್ಷೇತ್ರವೇ ರಮಣೀಯ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನಲ್ಲಿರುವ ಕಬ್ಬಾಳು. ಈ ಪುಣ್ಯಕ್ಷೇತ್ರವು ತನ್ನದೇ ಆದ ಹಿರಿಮೆ, ಇತಿಹಾಸ ಮತ್ತು ಅಲೌಕಿಕ ಶಕ್ತಿಯಿಂದ ರಾಜ್ಯಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ನೆಲೆಯಾಗಿರುವ ದೇವಿಯೇ ಶ್ರೀ ಕಬ್ಬಾಳಮ್ಮ ತಾಯಿ. ಕಬ್ಬಾಳಮ್ಮ ದೇವಸ್ಥಾನವು ಕೇವಲ ಒಂದು ಪ್ರಾರ್ಥನಾ ಮಂದಿರವಾಗಿರದೆ ಭಕ್ತರ ಕೋರಿಕೆಗಳನ್ನು ಈಡೇರಿಸುವಂತಹ ಮಹಾಶಕ್ತಿ ಪೀಠವಾಗಿ ವಿರಾಜಮಾನವಾಗಿದೆ. ಬನ್ನಿ, ಈ ದೇವಸ್ಥಾನದ ವೈಭವ, ದೇವಿಯ ಮಹಿಮೆ ಮತ್ತು ಇತಿಹಾಸದ ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಈಗಾಗಲೇ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಆಗಿ. ಶ್ರೀ ಕಬ್ಬಾಳಮ್ಮ ತಾಯಿಯು ಸಕಲ ಶಕ್ತಿ ಸ್ವರೂಪಿಣಿ. ತಾಯಿಯನ್ನ ಮಹಾಶಕ್ತಿಶಾಲಿ ಚಾಮುಂಡೇಶ್ವರಿ ದೇವಿಯ ಒಂದು ರೂಪ ಅಂತ ಭಕ್ತರು ನಂಬುತ್ತಾರೆ. ಅವಳನ್ನ ಕಾಳಿಕಾ ದೇವಿಯ ರೂಪವೆಂದೂ ಕೂಡ, ಗ್ರಾಮ ದೇವತೆಯಂತನೂ ಕೂಡ ಪೂಜೆ ಮಾಡಲಾಗುತ್ತದೆ. ಈ ದೇವಸ್ಥಾನದ ಹಿನ್ನೆಲೆ ರಾಜ ಮಹಾರಾಜರ ಕಾಲಕ್ಕೂ ಕೂಡ ಹಿಂದಿರುಗುತ್ತದೆ. ಹಿಂದಿನ ಕಾಲದಲ್ಲಿ ರಾಜರುಗಳು ಕಬ್ಬಾಳಮ್ಮ ತಾಯಿಯ ಆಶೀರ್ವಾದ ಪಡೆಯಲು ಈ ಕ್ಷೇತ್ರಕ್ಕೆ ಬರುತ್ತಿದ್ರು. ವಿಶೇಷವಾಗಿ ಜಯಚಾಮರಾಜ ಹಾಗೆ ಇತರ ಅರಸರು ಕಬ್ಬಾಳಮ್ಮನ ಕೃಪೆಗೆ ಪಾತ್ರರಾಗಿ ತಮ್ಮ ವಿರೋಧಿಗಳ ವಿರುದ್ಧ ಜಯ ಸಾಧಿಸಿದ ಕತೆಗಳಿವೆ. ಕಬ್ಬಾಳಮ್ಮನು ತನ್ನ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಾ ಅವರಿಗೆ ಯಶಸ್ಸು, ಸಂಪತ್ತು ಮತ್ತು ನೆಮ್ಮದಿಯನ್ನ ಕರುಣಿಸುತ್ತಾಳೆ ಎಂಬುದು ಅಚಲವಾದ ನಂಬಿಕೆ. ತಾಯಿಯ ಆಶೀರ್ವಾದ ಪಡೆದ ಭಕ್ತರು ತಾವು ಅನುಭವಿಸಿದ ಪ್ರಸಾದದ ಶಕ್ತಿಯನ್ನ ಮನಪೂರ್ವಕವಾಗಿ ಸ್ಮರಿಸುತ್ತಾರೆ. ಈ ಪುಣ್ಯಕ್ಷೇತ್ರಕ್ಕೆ ಬಂದ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಇಷ್ಟಾರ್ಥಗಳು ನೆರವೇರಿದೆ ಅಂತ ಹೇಳಿಕೊಳ್ಳುತ್ತಾರೆ. ತಾಯಿಯ ಸನ್ನಿಧಾನದಲ್ಲಿ ಭಕ್ತಿಯಿಂದ ಕೈ ಜೋಡಿಸಿದರೆ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂಬ ದೃಢ ವಿಶ್ವಾಸವಿದೆ. ಕಬ್ಬಾಳಮ್ಮ ದೇವಸ್ಥಾನವು ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರವಲ್ಲದೆ ದೇಶ ವಿದೇಶಗಳ ಭಕ್ತರಿಗೂ ಪರಿಚಿತವಾಗಿದೆ. ಈ ಪುಣ್ಯಕ್ಷೇತ್ರವು ಭೌಗೋಳಿಕವಾಗಿಯೂ ಕೂಡ ಉತ್ತಮ ಸಂಪರ್ಕ ಹೊಂದಿದೆ. ಇದು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನಲ್ಲಿದೆ. ಜಿಲ್ಲಾ ಕೇಂದ್ರವಾದ ರಾಮನಗರದಿಂದ ಕೇವಲ ಕೆಲವು ಕಿಲೋಮೀಟರ್ ದೂರದಲ್ಲಿದೆ. ಕನಕಪುರ ಪಟ್ಟಣದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ಪವಿತ್ರ ಕ್ಷೇತ್ರವಿದೆ. ಕನಕಪುರದಿಂದ ರಸ್ತೆಯ ಮೂಲಕ ಸುಲಭವಾಗಿ ಇಲ್ಲಿಗೆ ತಲುಪಬಹುದು. ರಸ್ತೆಗಳು ಸುಗಮವಾಗಿದ್ದು ಭಕ್ತರು ಪ್ರಯಾಣ ಮಾಡಲು ಅನುಕೂಲಕರವಾಗಿದೆ. ಈ ಶಕ್ತಿ ಕೇಂದ್ರವು ತನ್ನ ಸುತ್ತಲೂ ಪ್ರಶಾಂತವಾದ ಮತ್ತು ಪ್ರಕೃತಿ ರಮಣೀಯ ವಾತಾವರಣವನ್ನು ಹೊಂದಿದೆ. ಕಬ್ಬಾಳಮ್ಮ ತಾಯಿಯ ಆರಾಧನಾ ಪದ್ಧತಿಗಳು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಕೂಡಿವೆ.
ಶ್ರೀದೇವಿ ಕಬ್ಬಾಳಮ್ಮ ದೇವಿಗೆ ಮಂಗಳವಾರ ಮತ್ತು ಶುಕ್ರವಾರಗಳು ವಿಶೇಷವಾದ ದಿನಗಳಾಗಿವೆ. ಈ ದಿನಗಳಲ್ಲಿ ಭಕ್ತರು ಹೆಚ್ಚಾಗಿ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನ ಸಲ್ಲಿಸುತ್ತಾರೆ, ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ ಮತ್ತು ವಿಶೇಷ ಅನ್ನ ಸಂತರ್ಪಣೆಯನ್ನ ಮಾಡುತ್ತಾರೆ. ಈ ಎರಡು ದಿನಗಳಲ್ಲಿ ಕಬ್ಬಾಳಮ್ಮನ ದರ್ಶನ ಮಾಡುವುದರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿ ವರ್ಷವೂ ಇಲ್ಲಿ ವೈಭವೋಪೇತವಾದಂತಹ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಲಾಗುತ್ತದೆ. ಈ ವಾರ್ಷಿಕೋತ್ಸವವು ನಿರಂತರವಾಗಿ ನಡೆಯುತ್ತಾ ಬಂದಿದೆ ಮತ್ತು ಕರ್ನಾಟಕದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಈ ಸಮಯದಲ್ಲಿ ಇಲ್ಲಿಗೆ ಆಗಮಿಸುತ್ತಾರೆ. ಉತ್ಸವದ ಸಮಯದಲ್ಲಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಸಮಯದಲ್ಲಿ ವಿಶೇಷ ಪೂಜೆಗಳು, ಕೊಂಡೋತ್ಸವ ಮತ್ತು ದೇವಿಯ ಮೆರವಣಿಗೆಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಈ ಉತ್ಸವದಲ್ಲಿ ಪಾಲ್ಗೊಳ್ಳುವುದು ಒಂದು ಪುಣ್ಯದ ಕಾರ್ಯ ಅಂತ ಭಕ್ತರು ಭಾವಿಸುತ್ತಾರೆ. ದೇವಸ್ಥಾನದ ಅರ್ಚಕರು ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳನ್ನು ನಡೆಸುತ್ತಾರೆ. ಭಕ್ತರು ಹೂ, ಹಣ್ಣು, ಕಾಯಿ, ಸೀರೆ ಮತ್ತು ಇತರ ಹರಕೆಯ ವಸ್ತುಗಳನ್ನು ಅರ್ಪಿಸಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಶ್ರೀ ಕಬ್ಬಾಳಮ್ಮ ದೇವಸ್ಥಾನವು ದಿನನಿತ್ಯವೂ ಭಕ್ತರಿಗಾಗಿ ತೆರೆದಿರುತ್ತದೆ. ದೇವಸ್ಥಾನದ ದೈನಂದಿನ ಕಾರ್ಯಗಳು ಮತ್ತು ಪೂಜೆಗಳು ನಿಗದಿತ ಸಮಯದ ಪ್ರಕಾರ ನಡೆಯುತ್ತವೆ. ಪ್ರಸ್ತುತ ದೇವಸ್ಥಾನವು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ತೆರೆದಿರುತ್ತದೆ. ಭಕ್ತರು ಈ ಅವಧಿಯಲ್ಲಿ ತಾಯಿಯ ದರ್ಶನ ಮತ್ತು ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು. ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿದ ನಂತರ ಸಮೀಪದಲ್ಲಿರುವಂಥ ಇತರ ಸುಂದರ ಪ್ರವಾಸಿ ತಾಣಗಳಿಗೂ ಭೇಟಿ ನೀಡಬಹುದು. ಪ್ರಕೃತಿ ಪ್ರಿಯರಿಗೆ ಮತ್ತು ಧಾರ್ಮಿಕ ಸ್ಥಳಗಳ ಪ್ರೇಮಿಗಳಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಕಬ್ಬಾಳಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಕಾವೇರಿ ನದಿಯ ಸಂಗಮ ಮತ್ತು ಮುತ್ತತ್ತಿ ಅರಣ್ಯ ಪ್ರದೇಶವಿದೆ. ಅಲ್ಲಿ ಕಾವೇರಿ ಮತ್ತು ಅರ್ಕಾವತಿ ನದಿಗಳು ಸಂಗಮಿಸುತ್ತವೆ. ಹಾಗೆಯೇ ಸುಮಾರು ಮೂವತ್ತರಿಂದ ಮೂವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧ ಚುಂಚಿ ಜಲಪಾತ ಇದೆ. ಈ ಸ್ಥಳಗಳು ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸಲು ಸೂಕ್ತವಾಗಿದೆ. ಹೀಗೆ ಶ್ರೀ ಕಬ್ಬಾಳಮ್ಮನ ಕ್ಷೇತ್ರವು ಧಾರ್ಮಿಕ ಮಹತ್ವದ ಜೊತೆಗೆ ನೈಸರ್ಗಿಕ ಸೌಂದರ್ಯವನ್ನು ಕೂಡ ಹೊಂದಿದೆ. ಈ ದೇವಸ್ಥಾನವು ಸಾವಿರಾರು ಭಕ್ತರಿಗೆ ಆಶಾಕಿರಣವಾಗಿದೆ ಮತ್ತು ಈ ಪುಣ್ಯ ಕ್ಷೇತ್ರದ ಮಹಿಮೆಯು ಯುಗ ಯುಗಾಂತರದವರೆಗೆ ಉಳಿಯಲಿ ಅಂತ ನಾವು ಪ್ರಾರ್ಥಿಸೋಣ. ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಕಬ್ಬಾಳಮ್ಮ ತಾಯಿಯ ಆಶೀರ್ವಾದ ಪಡೆಯಿರಿ. ಹಾಗೆ ನೀವು ಅಲ್ಲಿ ಹೋಗಿ ಬೇಡಿದಂಥ ಹರಕೆಗಳು ಈಡೇರಿದಂಥ ಸಂದರ್ಭದಲ್ಲಿ ಯಾವ ಹರಕೆಯನ್ನು ಈಡೇರಿಸಿದ್ರಿ, ಹಾಗೆ ಯಾವಾಗ ಭೇಟಿ ಕೊಡೋದು ಸೂಕ್ತ ಸಮಯ, ಹಾಗೆ ಆ ಪೂಜೆ ಸಂದರ್ಭದಲ್ಲಿ ಏನು ಹರಕೆಗಳನ್ನು ಹೊತ್ಕೊಳ್ಬೇಕು, ಇದೆಲ್ಲದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಕಬ್ಬಾಳಮ್ಮನ ಕೃಪೆಗೆ ಪಾತ್ರರಾಗಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ. ಕರ್ನಾಟಕ.